ವಾಯ್ಸೇ ಡೌನ್ ಆಗ್ಬಿಡೈತೆ ನಿಶಿಂದ.
ಫಸ್ಟ್ ಟೈಮ್ ಒಂದ್ ವಾರದಿಂದ ಹುಷಾರ್ ತಪ್ಪಿರೋದು ನಾನು ಎರಡೇ ದಿನ.
ಹೌದಾ? ಮೊನ್ನೆ ಫೋಟೋ ಹಾಕಿದಾಗ್ಲೂ ಅಂದ್ಕೊಂಡೆ ಸಿಕ್ಕಾಬಿಟ್ಟೆ ಹುಷಾರಿಲ್ವೇನೋ ಅಂತ.
ಆಗ್ತಾ ಇಲ್ಲ, ಸುಮ್ಮನೆ ಇಷ್ಟು ರೆಡಿ ಆದೆ.
ಆಗ್ತಾ ಇಲ್ಲ.
ಮಳೆ ನಿನ್ನೇನು ಇಷ್ಟೊತ್ತಲ್ಲೇ ಫುಲ್ ಹಿಡ್ದಿದ್ದು ಬೆಳಗಿನ
ಎಲ್ಲರಿಗೂ ಕೂಡ ಅವ್ರ ತಂದೆನೇ ಹೀರೋ ಆಗಿರ್ತಾರೆ ಎಲ್ಲ ಮಕ್ಳಿಗೂ. ಲೈಟ್ ಆಫ್ ಮಾಡಬೇಕು. ಸತ್ಯನ ಇದು, ಅವ್ರು ಬಂದು ತಿನ್ಕೋ ಹೋಗೋದೆಲ್ಲ ಅದನ್ನು.
ಹಾ, ಪಿತೃಪಕ್ಷ ಅನ್ನೋದು ಏನ್ ನೆನಪಾಯ್ತು.
ತಾತ ನಮ್ಮ ತಂದೆಯವರ ತಂದೆ, ನಮ್ಮ ತಂದೆಯವರ ತಾಯಿ, ನಮ್ಮ ತಂದೆಯವರ ತಂಗಿ. Hi, hello, welcome back to Madan Gowda YouTube channel.
ನಮಸ್ಕಾರ, welcome back to Madan Gowda YouTube channel.
ಊರಿಗೆ ಬಂದಿರೋ ಕಾರಣ
ಕಾರಣ ಕಾರಣ ಹೇಳ್ಬೇಕಾ?
ಕಾರಣ ಕಾರಣ ಇಲ್ಲಿದ್ದಾರೆ. ಸೊ ಊರಲ್ಲಿ ಹಬ್ಬ ನಡೀತಿದೆ ಮುದುಗಡರ ನೇತೃತ್ವದಲ್ಲಿ.
ಹಾ, ನಮ್ದಲ್ಲಪ್ಪ, ನಿಮ್ದು.
ನೀವಿದ್ರೆ ಅಲ್ವಾ ಎಲ್ಲ ನಡೆಯೋದು.
ನಮ್ದೇನಿಲ್ಲ. ನೀನ್ ಮದನ್ಗೌಡ ಅವ್ರ ನೇತೃತ್ವದಲ್ಲಿ, ಆಮೇಲೆ ನನ್ನ ಸಣ್ಣ ಪುಟ್ಟ, ನಾನು, ನಮ್ಮ ದೊಡ್ಡಮ್ಮ, ನಮ್ಮಮ್ಮ.
ನೋಡಿ, ನಮ್ಮ ದೊಡ್ಡಮ್ಮ ಎಲ್ಲ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ ಗೈಸ್. ಈ ವರ್ಷ ಒಂದು ಸ್ವಲ್ಪ ಒಂದೇ ಒಂಚೂರು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀನಿ.
ಚೂರೇನಲ್ಲ, ಗ್ರ್ಯಾಂಡಾಗೆ ಮಾಡ್ತಾ ಇದ್ದೀವಿ.
ನಮ್ಮ ದೊಡ್ಡಮ್ಮ ಅವ್ರಿಗೆ, ನಮ್ಮ ದೊಡ್ಡಮ್ಮ ಅವರು ಎಲ್ಲ ರುಬ್ಬಿ ಭಟ್ರಿಗೆ ಕೊಡ್ತಾ ಇದ್ದಾರೆ. ಮಿಕ್ಸಿ ಕೂಡ ಇಲ್ಲಿ ಶಿಫ್ಟ್ ಆಗ್ಬಿಟ್ಟಿದೆ, ಅಡುಗೆ ಮನೇಲಿರೋದು.
ಅಲ್ಲಿ ನಿಂತ್ಕೊಂಡು ರುಬ್ತಾ ಇದ್ದೆ. ನಮ್ ದೊಡ್ಡಮ್ಮ ಏನಕ್ಕೆ ನಿಂತ್ಕೊಂಡು ರುಬ್ತೀಯಾ, ಕೊಡಿಲಿ ಅಂದ್ಬಿಟ್ಟು ಇಲ್ಲಿಗೆ ಹಾಕ್ಸ್ಕೊಂಡವ್ರೆ.
ಯಾ, ಆ್ಯಂಡ್ ಮುತ್ತಣ್ಣ ಅವರು ಇಲ್ಲಿದ್ದಾರೆ. Hi Muthanna, welcome to my home, our home.
ನಮಸ್ತೆ, welcome bro.
ಅವ್ರು ನೋಡಿ ಕೆಲಸ. ಆ್ಯಂಡ್ ನಮ್ಮ ಮದರ್ ಇಂಡಿಯಾ ಅವ್ರು ಈಗ ವಡೆ ಎಲ್ಲ ಮುಗಿಸಿ, ಏನಮ್ಮ ಇದು, ಎನಿ ಟೈಮ್ ಟೀ ಇರಲೇಬೇಕು ಗೈಸ್. ಡೈಲಿ 5 ಕಪ್ಪು ಟೀ ಕುಡಿಲಿಲ್ಲ ಅಂತಂದರೆ ಬಾಡಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಮು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಅದಕ್ಕೆ ಟೀ ಕುಡಿತಾ ಇರ್ತಾರೆ ಅವಾಗವಾಗ. ಓ I command, oh mother India. ಓಹೋ ಗೈಸ್, ನಮ್ಮ ಅಜ್ಜಿಯವರು ಸಿಕ್ಕಾಪಟ್ಟೆ ಬ್ಯುಸಿಲಿದ್ದಾರೆ ಇವತ್ತು. ಎಲ್ಲ ಹದ ಮಾಡಿ ಕೊಡಬೇಕಲ್ಲ ಭಟ್ರಿಗೆ, ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಆ್ಯಂಡ್ ಅಡುಗೆ ನಡೀತಾ ಇರುವ ಪ್ಲೇಸು ಇಲ್ಲೇ ನೋಡಿ ಗೈಸ್, ಎಲ್ಲ ಅಂಡ್ಬಿಟ್ಟಿದ್ದೀವಿ, ಬೇಜಾರು ಮಾಡ್ಕೊಂಬಿಡಿ. ನಾನು ಆಮೇಲೆ ಲಾಸ್ಟಲ್ಲಿ ಎಲ್ಲ ಶಿಫ್ಟ್ ಮಾಡಬೇಕು. ಈಗ ಎಲ್ಲ ಆಮೇಲೆ ಮೆನು ತೋರಿಸ್ತೀನಿ ಏನೇನು ಮಾಡಿಸ್ತಾ ಇದ್ದೀವಿ ಅಂತ. ಸೊ ಈಗೆಲ್ಲ ರೆಡಿ ಆಗ್ತಿದೆ ಅಷ್ಟೇ ಊಟಕ್ಕೋಸ್ಕರ. ನಮ್ಮ ಅಣ್ತಮ್ಮ ಅಲ್ಲಿದ್ದಾನೆ, ಬಾರೋ. ಯಾಕೋ ನಿಮ್ಮ ಮನೇಲಿ ಹಬ್ಬ ಮಾಡ್ತಾ ಇಲ್ವೇನೋ?
ಮಾಡ್ತಾ ಇದೀವಲ್ಲ, ಮಾಡ್ತಾ ಇದೀವಲ್ಲ.
ಹಾಂ, ಏನು ಸಮಾಚಾರ?
ಹೇಳ್ಬೇಕು,
ಸ್ನಾನ ಗೀನ ಮಾಡಿ ಹಸಿ ಮೈ ಉಜ್ಜು ಹೊಸ್ಕೊಂಡ್ ಹಬ್ಬ ಬರೋದು.
ಇದು ಹಚ್ಬೋದಾ ಅದಕ್ಕೆ?
ಇನ್ನೂ ಲೇಟು ಸ್ನಾನ ಮಾಡೋದು.
ಅಪ್ಡೇಟ್ ಆದ್ಮೇಲೆ ಚೆನ್ನಾಗಿ ಕಾಣ್ತಿದ್ದೀನಾ ಹಿಂಗೆ?
ಈ 26ಗೆ ಅಪ್ಡೇಟ್ ಮಾಡಿದೆ ಐಫೋನ್ನ.
ಹಾ
ನೋಡಿ ಗೈಸ್, ಒಂದು ಸ್ವಲ್ಪ ಮುತ್ತಣ್ಣ ಹೆಂಗೆ ಕಾಣಿಸ್ತವ್ರೆ ಅಂತ ಕಮೆಂಟ್ ಮಾಡಿ ಒಂಚೂರು.
ನೋಡಿ, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಸ್ವಲ್ಪ ಬಿಸ್ಲಿಗೆ ಹೋಗಿ.
ಬಿಸಿಲಿಲ್ಲ ಬ್ರೋ, ಮೋಡ ಕವಿದ ವಾತಾವರಣ,
ಎಸ್, ನಮ್ಮೂರು ಹೆಂಗೆ ಅನಿಸ್ತಾ ಇದೆ, ಸುತ್ತಲೂ ಗಿಡ ಮರಗಳು.
ಕ್ಲೌಡಿ ಕ್ಲೌಡಿಯಾಗಿ. ನಿನ್ನೆ ಬರುವಾಗ ಫುಲ್ ಮಳೆ, ಚೆನ್ನಾಗಿ.
ಹಾಂ, ಫೀಲಾ?
ಹಾ, ಎಮೋಷನ್.
ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು ನೀವು, ಅದಕ್ಕೋಸ್ಕರ ನಾನು ಕರ್ಸಿರೋದು.
ಆಗ್ತಾ ಇದೆಯಲ್ಲ, ವೈಟಿಂಗ್.
ವೈಟಿಂಗ್.
ಮಧ್ಯಾಹ್ನ ಊಟ ಮಾಡ್ದೇ ಕಾಯ್ತಾ ಇದ್ದೀನಿ.
ಎಸ್, ನೋಡಿ ಮಳೆಯಲ್ಲಿ ನಿಂತ್ಕೊಂಡು ಎಷ್ಟು ಶ್ರಮ ಪಟ್ಕೊಂಡು ಬೆಂಗಳೂರಿಂದ ಬಂದವನೇ.
ಫ್ರೆಂಡು ಹೆಂಗೆ?
ಹಾಯ್ ಸುಮನ್, ಹೆಂಗಿದೆ ವರುಣನ ಆರ್ಭಟ ನಮ್ಮೂರಲ್ಲಿ?
ಬರ್ತಾ ಇದ್ದಂಗೆ ಹಿಂಗೆ ಮಳೆ ಸ್ಟ್ರೈಕ್ ಆಗಿ.
ನೀವು ಬಂದ್ರಿ ಅಂತ ಎಂಟ್ರಿಗೆ.
ಈಗ ಜಸ್ಟ್ ಕೆಸಾಪುರ ಎಂಟ್ರಿ ಆಗಿದ ತಕ್ಷಣ ಮಳೆ.
ಜಿಮ್ಗೈತವನಲ್ಲ ಅದಕ್ಕೆ. ಗೈಸ್, ಬೆಳಗ್ಗೆ ಬರಕ್ ಹೇಳಿದ್ದು ನೋಡಿ, ಈಗ ಬಂದವನೆ ಐಟಮ್ ತಗೊಂಡು. ಏನಪ್ಪ ಇದು? ಬರ್ತಾ ಒಂದ್ 50,000 ದುಡ್ಡು ತಗೋಬಾ ಅಂತಂದ್ರೆ ಏನೋ ತಂದವ್ ನೋಡಿ ಗೈಸ್ ಅವನು. ಏನಿದು ಕತೆ ನಿಂದು? ಹಾ, ಏನ್ ಹಿಂಗ್ ಸ್ಮೈಲ್ ಕೊಡ್ತಾ ಇದೀಯಾ? ಯಾರು ಕೊಡ್ಸಿದ್ ವಾಚ್ ಅದು? ಆ ವಾಚ್ ಅಂತೂ ಬಿಡ್ತಾ ಇಲ್ಲ ಗೈಸ್.
ಮಧು ಅಕ್ಕ.
ಈ ಬಟ್ಟೆಗೆ ಮ್ಯಾಚಿಂಗ್ ಅಂದ್ಬಿಟ್ಟು ಆ ವಾಚ್ ಹಾಕೊಂಡಿದ್ದಾಳೆ. ಹಾ,
ಏ ನಮ್ ತಿಮ್ಮಮ್ಮ ಬಿಳಿ ಕೂದಲೆಲ್ಲ ಕಟ್ ಮಾಡ್ಬಿಟ್ಟೈತೆ.
ಇಲ್ಲ ಕಣೆ,
ಎಲ್ಲಿ?
ಇಲ್ಲಿ ತಾನೇ ಮತ್ತೆ ಬೆಳೀತಾ ಇರೋದಾ?
ಇಲ್ಲ, ಕಟ್ ಮಾಡಿಲ್ಲ, ಹಂಗೆ ಮಣ್ಣು ಹಾಕೋದಲ್ಲ, ಬೆಳಿತಾವೆ ಕಾರೆ ಮಣ್ಣು ಹಾಕಿರೋದು.
ಹ್ಮ್ ನೋಡಿ, ಪಾರ್ಟ್ನರ್ಶಿಪ್ ಅಲ್ಲಿ ಮೊಟ್ಟೆ ಹಿಡಿತಾ ಇದ್ದಾರೆ ಗೈಸ್.
ಮೊಟ್ಟೆ ಎಳಿತಾ ಇದ್ದಾರೆ.
ಅಂಡ್ ನಮ್ಮ ಮಧು ಅವರು ನಿಧು ವಸ್ತ್ರಕ್ಕೆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ರು, ಬಟ್ ಅನ್ಫಾರ್ಚುನೇಟ್ಲಿ ಮಳೆ ರಾಯ ಬಂದಿರೋದ್ರಿಂದ
ಆಗ್ತಾ ಇಲ್ಲ. ಸುಮ್ನೆ ಇಷ್ಟ ರೆಡಿ ಆದೆ.
ಆಗ್ತಾ ಇಲ್ಲ.
ಮಳೆ ನಿನ್ನೆನು ಇಷ್ಟೊತ್ತಲ್ಲೇ ಫುಲ್ ಹಿಡ್ದಿದ್ದು, ಬೆಳಗ್ಗೆವರೆಗೂ. ಅಲ್ಲಿ ಅಲ್ಲಿ ಪಾಪ ನೆನ್ಕೊ ಬಂದ್ರು.
ಎಲ್ಲಾರು ನೆನ್ಕೊಂಡ್ ಬರ್ತಾ ಇದಾರೆ ಗೈಸ್ ನಮ್ಮ ಮನೆಗೆ.
ಓ ಇದ್ಯಾಕೆ ಹೋದ್ರಿ?
ರೈಡರ್ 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 ಮಳೇಲಿ ನಿಂತ್ಕೊಂಡ್ ಬಂದ್ರು. ಸುಮಿತ್ರ ಕೈಗೆ ಬಂದ್ರು.
ಹಾಯ್.
ಹಾಯ್.
ನೆಂದೋದಾ ಫುಲ್ಲು?
ಕೆಸಪುರ್ ಬರೋಷ್ಟ್ರಲ್ಲಿ ಮಳೆ
ನಮ್ ಲೋಹಿತ ಹಂಗು ಅಂದ, ನಿಮ್ಮ ಅಕ್ಕ ಎಲ್ಲ ಅಲ್ಲಿ ನಿಂತವ್ರೆ ಅಂತ.
20 ನಿಮಿಷ ಅಲ್ಲೇ ಕೂತಿದ್ದು. ಇಲ್ಲಿ ಆನ್ಮನಲ್ಲಿ ಶುರುವಾಯ್ತು.
ಏನ್ರಿ ನಂದೀಶ್ ಸಮಾಚಾರ?
ಹೇಳ್ಬೇಕೆಲ್ಲ.
ಫುಲ್ ಫೇರ್ ಆಗ್ಬಿಟ್ಟಿದ್ಯಾ? ಫೇರ್ ಅಂಡ್ ಸಮಾಚಾರ ಇದ್ಯಾ?
ಏನ್ ಫೇರ್ ಅನ್ಸಮ್ಮ, ಏನಿಲ್ಲ.
ನೋಡಿ ಕೇರಿಂಗ್ ಅಕ್ಕ ತಮ್ಮನ್ ಬಂದಿದ ತಕ್ಷಣ.
ಏ ಅವ್ನಿಗೆ ಹುಷಾರಿಲ್ಲ ಪಾಪ, ಅದಕ್ಕೆ.
ಬರಕ್ ಲೇಟ್ ಆಯ್ತು.
ಮಳೆ ನೋಡಿ ಗೈಸ್ ಯಾವ ಮಟ್ಟಕ್ಕೆ ಬತ್ತೈತೆ. ಕರ್ದಿರೋ ನೆಂಟರು ಬರ್ತಾರೋ ಬರಲ್ಲ ಅನ್ನೋ ಟೆನ್ಷನ್ ಆಗ್ಬಿಟ್ಟಿದೆ ಈಗ ನನಗೆ. ಹೆಂಗ ಇವರಿಬ್ರು ಬಂದ್ರು, ಕರ್ದಿರೋ ನೆಂಟರು ಬರ್ತಾರೋ ಬರಲ್ವ ಅಂತ ಟೆನ್ಷನ್ ಆಗ್ಬಿಟ್ಟೈತೆ ಈ ತರ ಮಳೆ ಹೊಡೆದ್ರೆ. ನೋಡಿ ಯಾವ ಮಟ್ಟಕ್ಕೈತೆ ಮಳೆ.
ಈಗ ಊಟಕ್ಕಿರಲ್ಲ ಕಣೆ ಬಿಡು, ಬರ್ತಾರೆ.
ಗೈಸ್ ಫ್ರೆಶ್ ಅಪ್ ಆಗಿ ಈಗ ಈಚೆ ಕಡೆ ಬಂದು ನೋಡಿದ್ರೆ ವರುಣನ ಆಗಮನ ಆಗಿದೆ. ಮಧು ಈಗ ಫ್ರೆಶ್ ಅಪ್ ಆಗಕ್ಕೆ ಅಂತ ಹೋದ್ಲು. ಸೊ ಇನ್ನೂ ಮೈಸೂರಿಂದ ನಿಶಾ ಮತ್ತು ಅಜ್ಜಿ ಎಲ್ಲ ಬರ್ತಾ ಇದ್ದಾರೆ. ಒಂದು ಸ್ವಲ್ಪ ನಿಶುಂಗ್ ಕೂಡ ಹುಷಾರಿಲ್ಲ. ನೋಡಿ ಮಳೆ ಬಂದು ವಾತಾವರಣ ಹೆಂಗಾಗಿದೆ ಅಂತ. ಯೂಶ್ವಲಿ ಏನೋ ಒಂದು ವಿಚಾರ ಹಂಚ್ಕೋಬೇಕು ಅಂತ ಅನಿಸ್ತು ನಿಮ್ಮ ಜೊತೆ. ಏನು ಅಂತಂದರೆ, ನಮ್ಮ ತಂದೆ ತೀರೋಗಿದ್ದು ಈ ಮನೆ ಕಟ್ಟಬೇಕಾದ್ರೆ ಮೋಲ್ಡ್ ಲೆವೆಲ್ ಆಗಿತ್ತು ಗೈಸ್. ಆವಾಗ ನಮ್ಮ ತಂದೆ ತೀರೋಗಿದ್ದು. ಈ ಮನೇಲಿ ಬಾಳಿ ಬದುಕಬೇಕು ಅಂತ ತುಂಬ ಆಸೆ ಇತ್ತು ನಮ್ಮ ಅಪ್ಪಂಗೆ. ಇಲ್ಲೇ ಇರಬೇಕು, ಇಲ್ಲೇ ಓದಿಸ್ಬೇಕು ಮಕ್ಕಳನ್ನ. ನಾನು ಅದಕ್ಕೋಸ್ಕರನೇ ರಾಮನಗರಕ್ಕೆ ಇಂಜಿನಿಯರಿಂಗ್ ಓದೋಕ್ಕೆ ಅಂತಲೇ ಸೇರ್ಕೊಂಡಿದ್ದು. ಸೊ ಅಷ್ಟರಲ್ಲಿ ಅವರು ತೀರ್ಕೊಂಡ್ರು ಅನಾರೋಗ್ಯದ ಕಾರಣದಿಂದ.
ಅವಾಗ ಅದಾದಮೇಲೆ ನಾನು ಸ್ವಲ್ಪ ದುಡ್ಡು ಹಂಚ್ಕೊಂಡು ಎಲ್ಲ ಮನೆಯೆಲ್ಲ ರೆಡಿ ಮಾಡಿಸಿ ಈಗ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀವಿ. ಅದಕ್ಕೆ ಹೆಸರು ಕೂಡ ಅಪ್ಪಾಜಿ ನಿಲಯ ಅಂತ ಹಾಕ್ಸಿದ್ದೀವಿ. ಏನೋ ಒಂಥರ ಮೆಮೊರಿ ಗೈಸ್, ಮಿಸ್ ಮಾಡ್ಕೊಳ್ಳೋ ಥರ ಫೀಲಿಂಗ್ಸ್. ನಮ್ಮಪ್ಪನ ಪ್ರತಿ ಕ್ಷಣದಲ್ಲೂ ನನ್ನ ಲೈಫಲ್ಲಿ ಯೂಶ್ವಲಿ ಎಲ್ಲರಿಗೂ, ಯಾರೇ ಆಗಲಿ ಎಲ್ಲರಿಗೂ ಕೂಡ ಅವ್ರ ತಂದೆನೇ ಹೀರೋ ಆಗಿರ್ತಾರೆ. ಎಲ್ಲ ಮಕ್ಳಿಗೂ ನಮಗೂ ಹಂಗೇನೆ, ನಮ್ಮ ತಂದೆನೇ ಹೀರೋ. ಅವ್ರನ್ನ ಹಾಕೊಟ್ಟಿರೋ ಹಾದಿಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಥ್ಯಾಂಕ್ಫುಲ್ ಟು my dad ಅಂತ ಅನ್ನೋಂಗೆ ಇವತ್ತು ನಾವು ಏನೇ ಇದ್ದರೂ, ನಾನಿರಲಿ, ಮಧು ಇರಲಿ, ಏನೇ ಇರಲಿ, ನಮ್ಮ ತಂದೆಯ ಆಶೀರ್ವಾದ ಅಂತಲೇ ನಾವು ಅಂದ್ಕೊಂಡಿರೋದು. ದೇವರ ಆಶೀರ್ವಾದ, ನಮ್ಮ ತಂದೆ ಆಶೀರ್ವಾದ, ಹಿರಿಯರ ಆಶೀರ್ವಾದ ಅಂತಲೇ ಅಂದ್ಕೊಂಡಿರೋದು. ಸೊ ಹೋಪ್ಫುಲ್ಲಿ ಎಲ್ಲ ಒಳ್ಳೇದಾಗ್ತಾಯಿದೆ, ನಿಮಗೂ ಒಳ್ಳೇದಾಗಲಿ. ಆ ದೇವರು ಇದೇ ಥರ ಕರುಣೆ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಸೊ ಇನ್ನು ನೆಂಟರುಗಳೆಲ್ಲ ಬರೋದಿದ್ದಾರೆ, ಬರ್ತಾ ಇದ್ದಾರೆ. ಬಂದಮೇಲೆ ಒಬ್ಬೊಬ್ಬರನ್ನೇ ಮಾತಾಡಿಸಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Until then keep watching, don't miss. ನಮ್ಮ ಮನೆ ದೇವ್ರ ಮನೆ ನೋಡಿ, ಇವತ್ತು ಮಧು ಹೂವಿನಾರ ಹಾಕಿ ಡೆಕೋರೇಟಿವ್ ಮಾಡಿದ್ದಾಳೆ. ಆ್ಯಂಡ್ ನಮ್ಮ ತಂದೆ ಫೋಟೋಗೆ ಈ ವರ್ಷನೇ ಅನ್ಕೋತೀನಿ ಡಬಲ್ ಹಾರ. ಪ್ರತಿ ವರ್ಷ ಹಾಂ
ಹಾ.
ಎರಡಾರ ಹೂವು ಜಾಸ್ತಿ ಇತ್ತು ಅಂದ್ಬಿಟ್ಟು ಎರಡಾರ ಹಾಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಎಡೆ ಇಡೋದು ಗೈಸ್, ಎರಡು ದೀಪ ಇಟ್ಟಿದ್ದಾರೆ. ಬಾಳೆ ಎಲೆ ಹಾಗೂ ಎಳ್ಳೀರಿಗೆ ವೇಟಿಂಗು. ಇಲ್ಲಿ ಬಂದರೆ ಇಲ್ಲೆಲ್ಲ ಹಾಕಿ ನೆಕ್ಸ್ಟ್ ತೋರಿಸ್ತೀನಿ ವ್ಲಾಗಲ್ಲಿ ಹೆಂಗೆ ನಾವು ಪೂಜೆ ಮಾಡ್ತೀವಿ, ಯಾವ ಥರ ಎಡೆ ಇಡ್ತೀವಿ ಅಂತ. ಪ್ರತಿಭಾವಂತರು 30 ಮುದ್ದೆ ಮಾಡೋಕ್ಕೆ ಇಷ್ಟು ಉದ್ದದ ಮುದ್ದೆ ಕೋಲ್ ತಂದು ಕೊಟ್ಟವ್ರೆ. ಇದ್ರಲ್ಲಿ ಹೆಂಗಪ್ಪ?
ನಮ್ ನಿತೀಶ್ ಯಾರು? ನಾನು ಯಾರು ಯಾರು ತಂದ್ಕೊಟ್ಟಾರ ಹೇಳು.
ಏಯ್ ಅಲ್ಲ, ಸ್ವಾಮಿ ಅನ್ನೋದವರು 30 ಮುದ್ದೆ ಮಾಡಕ್ಕೆ ಇಷ್ಟು ಉದ್ದದ ಕೋಲಲ್ಲಿ ತಗೊಬಂದವ್ರೆ.
ಹಾ.
ಫೈನಲಿ ನೋಡಿ ಈ ಥರ ಎಡೆ ಇಟ್ಟಿದ್ದಾರೆ. ನಮ್ಮ ಕಡೆ ಈ ಥರ ಇಡ್ತಾರೆ. ಆ್ಯಂಡ್ ಏನೇನಿದೆ ಅಂತಂದರೆ ತಿಂಡಿಗಳಿದೆ, ಮಿಕ್ಸರ್ ಇದೆ, ಸ್ವೀಟ್ ಇದೆ, ಆ್ಯಂಡ್ ನಮ್ಮ ಅಪ್ಪಂಗೆ ಪ್ರಿಯವಾದ ಎಣ್ಣೆ ಇದೆ. ಬಟ್ ಆರೋಗ್ಯಕ್ಕೆ ಹಾನಿಕಾರ, ಯಾರು ತಗೋಬೇಡಿ. ಆ್ಯಂಡ್ ಪ್ರಿಯಕರವಾದ ಎಣ್ಣೆ ಆ್ಯಂಡ್ ಪೆಪ್ಪರ್ ಮಾಡಿದ್ದಾರೆ, ಸ್ವೀಟ್ ಇದೆ. ಇಟ್ಟು ಈಗ ಪೂಜೆ ಮಾಡುವ ಸಮಯ.
ಮಾಡಿ ಮಾಡಿ ಅಮ್ಮ ಅಮ್ಮ
ಮಾಡಿ ಮಾಡಿ, ದೊಡ್ಡವ್ರು ಮಾಡಿ. ಮಾಡಮ್ಮ.
ಫಸ್ಟ್ ನಿಮ್ಮ ಅಮ್ಮ ಮಾಡಿ, ನೀವು ಮಾಡು.
ಕಾಯಿ ಹೊಡಿಲಿಲ್ಲ.
ಎರಡಕ್ಕೆ ಬಾಳೆಹಣ್ಣು ನೋಡಿರಿ.
ಮದುವೆ ಆಗಿಲ್ಲ ಅನ್ನೋ ಫೀಲಲ್ಲೇ ಇದ್ದೀನಿ ನಾನು.
ಹೌದಾ ಅಪ್ಪಾಜಿ ಇದೀರಿ ಇಷ್ಟೊತ್ತು ಗಂಟೆಯಲ್ಲಿ ನಿಂದು? ಇದೇ ಫಸ್ಟ್ ವರ್ಷ ಅಲ್ವಾ ಮದುವೆ ಆದಮೇಲೆ? ಲಾಸ್ಟ್ ಇಯರ್ ಬಂದಿದ್ರು ಅನ್ಕೊಂತೀನಿ.
ಇಲ್ಲ, ಬಂದಿದ್ರು.
ಹಾಂ, ಬಂದಿದ್ರು. ಎಲ್ಲಾರ್ದು ಪೂಜೆ ಆಯಿತು. ಈಗ ಎಲ್ಲ ಕಿಟಕಿಗಳು ಬಂದು ಸ್ಕ್ರೀನ್ಗಳು ಎಳೆದು ಧೂಪ ಹಾಕಿ ಈಚೆ ಹೋಗೋಣ.
ಲೈಟ್ ಆಫ್ ಮಾಡ್ತಾರ.
ಎಂದಡು ಏನು ಅಂಕಲ್, ಲೈಟು ಇರಬಾರ್ದಾ?
ಹಾಂ ಹಾಂ.
ಲೈಟ್ ಆಫ್ ಮಾಡಬೇಕು. ಸತ್ಯನ ಇದು? ಅವ್ರು ಬಂದು ತಿನ್ಕೋ ಹೋಗೋದೆಲ್ಲ ಹಾಂ.
ಹಾಂ, ಪಿತೃಪಕ್ಷ ಅನ್ನೋದು ಹೆಮ್ಮೆ ಅಂತ ಆಯ್ತು.
ಅದು ಲೈಟ್ ಆಫ್ ಮಾಡು.
ನೋಡಿ.
ಅದೆಲ್ಲ ಎಳ್ನೀರ್ ಕುಡ್ದು ನೋಡು, ಆಮೇಲೆ ಸಪ್ಪೆ ಇರ್ತದೆ ಎಲ್ಲ.
ಲೈಟ್ ಆಫ್ ಮಾಡೋದು ಅಡುಗೆ ಮನೆಯದೆಲ್ಲ.
ಓಕೆ, ಬಾಯ್ಸ್ ಎಲ್ಲ ಇಲ್ಲಿ ಸಭೆ ಹಾಕಿದ್ದಾರೆ ನೋಡಿ. ಕಾಮಿಡಿ ಕಿಲಾಡಿ, ಕಾಮಿಡಿ ಕಿಲಾಡಿ ಇಲ್ಲೇನೋ ಮಾಡ್ತಾ ಏನು ಎಲ್ಲಾರ್ಗು ಹಾಕೊಂಡು ಇಲ್ಲಿ ಸಭೆ ಹಾಕೊಂಡು ಏನ್ ಮಾಡ್ತಾ ಇದೀಯಾ?
ತೆಗಿಬೋದಲ್ಲ. ಹಾಯ್, ಕ್ರಾಕ್ಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
ವಿಯೆಟ್ನಾಂ ಕ್ರಾಕ್ಸ್ ಮುತ್ತಣ್ಣಂದಿಲ್ಲ ಈಗ. ಏನಾಯ್ತು ಬ್ರೋ?
ಕಳುವಾಗಿದೆ. ಕಳುವಾಗಿದೆ.
ಯಾರು ಕಳ್ತನ ಮಾಡಿದವ್ರು? ಯಾರು?
ಶಿಫ್ಟಿಂಗ್ ಟೈಮಲ್ಲಿ ಆಗಿರೋದು.
ಶಿಫ್ಟಿಂಗ್ ಟೈಮಲ್ಲಿ ಆಗ್ಬಿಟ್ಟಿದೆ.
ಶಿಫ್ಟ್ ಆಗ್ಬಿಟ್ಟಿದೆ.
ಈಗ ಕ್ರಾಕ್ಸ್ಗೋಸ್ಕರ ಆದ್ರೆ ಇನ್ನೊಂದ್ಸತಿ ಕಳ್ಸೋಣ ಬೇರೆ ಕಡೆ ಇವ್ರನ್ನ.
ಹೋಗಿ ಮೊದಲು ಪೂಜೆ ಮಾಡ್ಬಿಟ್ಟು ಆಮೇಲೆ ಊಟ
ಹೋಗೋಣ ಹೋಗೋಣ, ಈಗ ಕಳಿಸ್ತೀನಿ ಇವ್ರನ್ನ,
ಎಲ್ಲ ಜೊತೆಲಿ ಹೋಗೋಣ.
ತಿರ್ಗಾ ಪೂಜೆ ಮಾಡ್ಬಿಟ್ಟು ಮಗ
ಎಲ್ಲಾನು ಕಳಿಸ್ತೀನಿ ಇವ್ರನ್ನ.
ಬದ್ದು
ಮನೆಗೆ ಹೋಗೋಣ.
ಇತ್ತೀಚೆಗೆ ಮಾತು ಜಾಸ್ತಿ ಆಗಿದೆ.
ಯಾರ್ದು ಇವಳ್ದಾ? ಅಲ್ಲಿಲ್ವಲ್ಲ ಅದಕ್ಕೆ. ಹಾಯ್
ನಮ್ ಬ್ರೋ ಬಂದಿದ್ದಾರೆ, ನಮ್ಮ ಅಣ್ಣ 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 ಹರೀಶ್ ಅಣ್ಣ ಬಂದಿದ್ದಾರೆ.
ಹರೀಶ್ ಅಣ್ಣ. ಅಣ್ಣ, ಏನ್ ಮನೆ ನೆನ್ಪಿದ್ಯಾ ಅಣ್ಣ ನಿಮ್ಗೆ?
ಹೌದಪ್ಪ, ಚಪ್ರ ಹಾಕ್ಸಿದ್ರಲ್ಲ ಯಾರ ಕೆಲವು.
ಹಾ, ಅದೇ ನೆನಪು
ಇವ್ರು ಬಂದು ಹೂವ್ ಡೆಕೋರೇಷನ್ ಮಾಡ್ಕೊಟ್ಟಿದ್ರು, ಫೈನಲ್ ಟಚ್ ಕೊಟ್ಟಿ.
ಇವನ್ ಎಲ್ಲಾ ಕಡೆಯಿಂದ ಹೇಳಿ.
ಮದ್ವೆ ಟೈಮಲ್ಲಿ.
ಏನ್ ಬ್ರೋ, ಒಂದೊಂದ್ ಸತಿ ಬಂದಾಗ ಒಂದೊಂದ್ ತರ ಲುಕ್ ಅಲ್ಲಿ ಇರ್ತೀರಾ?
ಹಾ, ಇವಾಗ ಹೆಂಗ್ ಕಾಣಿಸ್ತಾರೆ ಹೇಳಿ?
ಹೌದೇ, ಹೀರೋ ತರ ಎಲ್ಲ.
ಈಗ ಇವಾಗ ಹೆಂಗ್ ಲುಕ್
ಈಗ ಯಾವ ಹೀರೋ ತರ ಕಾಣಿಸ್ತವ್ರೆ?
ಇವರು? ಅದೇ ನಾವ್ ಮೊನ್ನೆ ಒಂದ್ ಮೂವಿಗೆ ಹೋಗಿದ್ವಲ್ಲ, ಅವ್ರು ಅದೇ ವಿಲನ್ ಕ್ಯಾರೆಕ್ಟರ್ ಮಾಡಿರಲ್ಲ, ಅವ್ರ ಹೆಸರು
ಯಾರು ವಿಲ್ಲನ್ಸ್ ಅಷ್ಟೇ, ಹೀರೋ ಅನ್ಕೊಂಡ್ರೆ.
ಏ, ಇದು ಕೂಲಿ ಮೂವಿಯಲ್ಲಿ ಹೆಸ್ರೇ ಬರ್ತಾ ಇಲ್ಲ.
ಕುಕು ಕುಕು ಕೊಲಿ Power house.
ಅಯ್ಯೋ,
ಅವ್ರ ತರ ಹೇರ್ ಸ್ಟೈಲ್ ಇದೆ.
ನಾಗಾರ್ಜುನ ಸೈಮಾನ್.
ಅಯ್ಯೋ ಫೀಲ್ಸು ಟೆರಸ್ ಮೇಲೆ ಇದಾರೆ ಈಗ ಹರೀಶ್ ಬ್ರೋ. ತಟ್ರಿ ತಟ್ರಿ ತಟ್ರಿ, ಅಪ್ಪಾಜಿ ಒಳಗಡೆ ಇದಾರೆ ನೋಡಿ. ಈ ತರ ಸಂಪ್ರದಾಯ ಇರುತ್ತೆ, ಹಿಂಗ್ ತಟ್ಬೇಕು. ತಟ್ತಾಗ ಅವ್ರು ಎಳ್ನೀರು ಏನೇನ್ ಇಟ್ಟಿರ್ತೀವಿ ಎಡೆಗೆ ಅದನ್ನೆಲ್ಲ ತಿನ್ಕೊಂಡು ಹೋಗಿರ್ತಾರೆ ಅನ್ನೋ ಒಂದು ಕಲ್ಪನೆ. ನಮ್ಮ ಅಮ್ಮ ಸ್ಮೈಲ್ ನೋಡಿ, ಹಿಂಗೆಲ್ಲ ಮಾತಾಡ್ತಾ ಇದ್ರೆ ಏನು ಹಿಂಗ್ ಮಾತಾಡ್ತಾನಲ್ಲ ಅಂತ. ಎಸ್, ಲೈಟ್ಸ್ ಆನ್. ಎಸ್, ಮುದ್ದಿನ ಮಗಳು ಏನಾರ ಸ್ವಲ್ಪ ತಗೊಂತೀನವ
ತಿಂತೀನಿ.
ನೋಡಿ. ನನಗೇನು ಇಷ್ಟ ಗೊತ್ತಾ ಗೈಸ್?
ನಂಗೆ ಕಬಾಬ್, ನಮ್ಮ ಅಪ್ಪಂಗೆ ಕಬಾಬ್ ಇಷ್ಟ, ನಾನು ಕಬಾಬ್ ಎತ್ಕೊ ತಿಂತೀನಿ.
ಹೌದು,
ಅದ್ ಹೆಂಗೆ ಮಾವಂಗೂ ಅಳಿಯಂಗೂ ಇಬ್ರಿಗೂ ಕಬಾಬೇ ಇಷ್ಟ.
ಹೆವಿ ಇಷ್ಟ ಅಲ್ವಾ ನಿಖಿಲ್ ಅವ್ರಿಗೂ?
ಯಾರಿಗೆ?
ನಿಖಿಲ್ ಅವ್ರಿಗೂ ಹೆವಿ ಇಷ್ಟ.
ನಮ್ಮ ಅಪ್ಪಾಜಿಗೂ ಕಬಾಬ್ ಇಷ್ಟ ಅಲ್ವಾ?
ಅಪ್ಪಾಜಿಗೂ ಹೆವಿ ಕಬಾಬ್ ಇಷ್ಟ. ಯಾಕೆ ಅಂತಂದ್ರೆ ಹಸಿ ಇದಕ್ಕೆ ಸೈಡ್ಸ್ ಅದೇ ಇರ್ತಿತ್ತಲ್ಲ ಜಾಸ್ತಿ, ಅದಕ್ಕೆ.
ಅವ್ರಿಗೊಂದು ಪೀಸ್ ಕೊಡ್ತೀನಿ.
ಕೊಂಡೆ ಮೈಸೂರಿಂದ ಬಂದವ್ರೆ.
ನಡ್ಕೊಂಡ್ ಬಂದ್ರಂತ ಅಲ್ಲಿಂದ.
ಯಾಕಪ್ಪ ನಿಶಾ ಹುಷಾರಿಲ್ವಾ?
ಸರಿಲ್ಲ ಅಣ್ಣ, ಒಂದ್ ವಾರ ಆಯ್ತು.
ಎಷ್ಟು ದಿನದಿಂದ? ಒಂದು ವಾರದಿಂದ. ವಾಯ್ಸೇ ಡೌನ್ ಆಗ್ಬಿಡೈತೆ ನಿಶಾಂದ.
ಫಸ್ಟ್ ಟೈಮ್ ಒಂದ್ ವಾರದಿಂದ ಹುಷಾರ್ ತಪ್ಪಿರೋದು ನಾನು, ಎರಡೇ ದಿನ.
ಹೌದಾ? ಮೊನ್ನೆ ಫೋಟೋ ಹಾಕಿದಾಗ್ಲೂ ಅನ್ಕೊಂಡೆ ಸಿಕ್ಕಾಬಿಟ್ಟೆ ಹುಷಾರಿಲ್ವೇನೋ ಅಂತ. ಗುಂಡನ್ ಜೊತೆ ಹಾಕಿದ್ರಲ್ಲ.
ಹ್ಮ್.
Thanks for coming.
ಇಲ್ಲಿ
ಊಟ ಮಾಡ್ಬೇಕು ಹೊಟ್ಟೆ ತುಂಬ. ಅದ್ ತಿನ್ನಲ್ಲ ಇದು ತಿನ್ನಲ್ಲ ಅನ್ನೋಂಗಿಲ್ಲ.
ಅದಕ್ಕೆ ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ಈಗ ಊಟ ಮಾಡೋಣ ಅಂತಾನೆ.
ಹಾಂ, ಓಕೆ. ಎಷ್ಟು ತಿಂತೀಯ ಅಂತ ನೋಡ್ತೀನಿ. ಪೂಜೆ ಮಾಡ್ಬಿಟ್ಟು ಏನಾದ್ರು ತೊಗೊಂತೀನಿ ಎಡೆಯಲ್ಲಿ. ಅದಕ್ಕೆ ಜೊತೆ ಹೋಗಿ ಅದಕ್ಕೆ ಪೂಜೆ ಮಾಡ್ತಾರೆ ಜೊತೆಲೆ ಮಾಡಿ. ಏನಿದು ಇಷ್ಟೊಂದು ಬೆಳಗಾಗ್ಬಿಟ್ಟಿದೆ?
ಹಂಗೆ ನಾವು ಅಣ್ಣ ಆರಾಮ?
ಹಾಂ, ಬೆಂಗಳೂರು ಕಾವೇರಿ ನೀರಿಂದ ಎಷ್ಟು ಬೆಳಗಾಗ್ಬಿಟ್ಟವಳೆ. ನಾನು ಯಾರಿದು ಲೇಡಿ ಹಂಗ್ ನಿಂತಿದ್ಯಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ.
ಅನ್ಕಂತ ಬಿಡು ನೀನು ಎಲ್ಲ.
ಒಂದ್ ರೌಂಡ್ ಅಳ್ಬಿಟ್ಟವಳೆ ಗಾಯ್ಸ್. ಏನ್ ಬಾವಾ, thank you. ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅನ್ಸ್ತಾ ಇದೆ ನಿಜ. ನೋಡಿ, ಒಂದ್ ರೌಂಡ್ ಅಳ್ಬಿಟ್ಟವಳೆ.
ದಪ್ಪ ಆಗಿದ್ದೀನಿ ಅಂತ ಹೇಳ್ತಿರೋದ ನೀನು, ಒಳಗ್ ಬಿಡ್ತೀನಿ ನಿನ್ಗೆ.
ಇನ್ನೇನು? ನುಂಗಪ್ಪ, ನುಂಗ್ಬಿಟ್ಟು ಮಾತಾಡಪ್ಪ.
ಚೆನ್ನಾಗೈತೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಊಟ? ತಟ್ಟೆಯಲ್ಲಿ ಹಾಕ್ಸ್ಕೊಂಡಿರೋದೆಲ್ಲ ತಿನ್ಬೇಕು, ಹೊಟ್ಟೆ ತುಂಬ.
ಎಲ್ಲ ಮಟನ್ ಅರ್ಧ ಖಾಲಿ ಆಗ್ಲೆ.
ಅರ್ಧ ಖಾಲಿ ಚಿಕನ್ ಎಲ್ಲ ತಿನ್ಕೋಬೇಕು ಹೊಟ್ಟೆ ತುಂಬ, ಆಯ್ತಾ? ಆಮೇಲೆ ನೀನು ನೋಡಿ ಬರ್ತೀನಿ ಇನ್ಸ್ಪೆಕ್ಷನ್ಗೆ.
ಹ್ಮ್.
ಹಾಯ್ ಡಾರ್ಲಿಂಗ್, ಯಾಕೆ ನನ್ನ ಮೇಲೆ ಮುನ್ಸ್ಕೊಂಡವ್ರೆ ಗೈಸ್ ನಮ್ಮ ಅಜ್ಜಿ. ಹಸಿ ನಗು. ಹಾಂ, ಮಾತಾಡಲ್ಲ.
ಮಾತಾಡಲ್ಲ.
ಹೊಸಿ ಹೊಸಿ ನಗು, ಮುಗುಳ್ನಗೆ ಬೀರು ಹೊಸಿ. ಬೆಳಗ್ಗೆಯಿಂದ ಇಷ್ಟು ಕಷ್ಟಪಟ್ಟು ದಣಿದಿರೋ ದೇಹ ಇವತ್ತು ಮೌನವಾಗಿ ಊಟ ಮಾಡ್ತಾ ಇರ್ಬೇಕಾದ್ರೆ ನನ್ನ ಎದೆಗೆ ಏನಾಗ್ಬೇಡ,
ಅಕ್ಕ ಬಂದ್ರು, ಅಕ್ಕ ಬಂದ್ರು, ಪೂಜಾಕ ಬಂದ್ರು, ಪೂಜಾಕ ಬಂದ್ರು, ಪೂಜಾಕ ಬಂದ್ರು, ಪೂಜಾಕ ಬಂದ್ರು.
ನನ್ನ ಎದೆಗೆ ಏನಾಗ್ಬೇಡ ಹೇಳು.
ಇವಾಗ ಬಾಂಬ್ ಹಾಕ್ಲ ಪೂಜೆ ಬಗ್ಗೆ ನೋಡೆ.
ಮಂಗಳಮ್ಮರೇ, ನಮ್ಮ ಮನೆಗೆ ಫಸ್ಟ್ ಟೈಮ್ ಬಂದಿರೋದು, ಹೆಂಗನ್ಸ್ತು ನಮ್ಮ ಮನೆ? ನೀವು ಮಾತಾಡ್ಬೇಕು.
ಅಕ್ಕ ಬಂದ್ರೆ ಹೋಗ್ ನಾನ್ ತಿನ್ಬೇಕು.
ಹಾ, ನೀವು ಮಾತಾಡ್ಬೇಕು. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು ನೀವು.
ಹೇಳಿ ಏನಾದ್ರು.
ಏನಾರು ಹೇಳಿ. ಮಧು ಬ್ಲಾಗಲ್ಲಿ ಅಷ್ಟೇನ ಮಾತಾಡೋದು
ಹೆಂಗೈತೆ ಅಡ್ಗೆ?
ಸೂಪರಾ?
ನೀವು? ತಲೆ ಎತ್ತಿ. ಹೊಟ್ಟೆ ತುಂಬ ಊಟ ಮಾಡಿ ಆಯ್ತಾ? ಏನ್ ಬೇಕು ಅಂದ್ರು ಕೇಳ್ಬಿಟ್ಟು ಹಾಕ್ಸ್ಕೊಳ್ಳಿ.
ಸ್ವಾಗತ ನಿಮಗೆ.
ಹೆಂಗಿದೆ ಊಟ ಪೂಜಾ?
ಸಾಮ್ನಲ್ಲಿ
ಸೂಪರ್.
ಕನ್ನಡ ಮಾತಾಡುವಾಗ ಮಾತ್ರ ಗಣೇಶ ಕೂರಿಸ್ಬಿಡ್ತಾನೆ ನಿಮ್ಮ ಅಣ್ಣ.
ಹಾ
ಸೂಪರ್ ಆಗೈತೆ.
ಕನ್ನಡ ಮಾತಾಡುವಾಗ ನಿಮ್ಮ ಅಣ್ಣ ಗಣೇಶ ಕೂರಿಸ್ಬಿಡ್ತಾನೆ.
ಬಾವಾ ಚೆನ್ನಾಗಿದೆ ಬಾವಾ?
ಬಾವಾ ಅಷ್ಟೇ.
ಫೈನ್. ಅಪ್ಪಮ್ಮ ಹೊಟ್ಟೆ ತುಂಬ ಊಟ ಮಾಡು.
ಆಂಕರಿಂಗು.
ಆಂಕರಿಂಗ್.
ಏನು
ಕನ್ನಡ ಮಾತಾಡುವಾಗ ಮಾತ್ರ ಗಣೇಶ ಕೂರಿಸ್ಬಿಡ್ತೀಯ ನೀನು.
ಹೆಂಗೆ ಬ್ರೋ? ಬಸ್ ಹೇಳಿ.
ನಮ್ ವಿನಯಣ್ಣ ನಿಮ್ ನೋಡಕ್ ಆಗ್ತಾ ಇಲ್ಲ, ಹುಷಾರಿಲ್ಲ
ಏಕೆ ಹುಷಾರಿಲ್ವಾ ಬ್ರೋ? ಮೆಂತಾ ಪ್ಲಸ್ ಬೇಕಾ?
ಕಾರಲ್ಲಿ ಬಂದಲ್ಲ ಟಾನಿಕ್ ಅದು ಹಾಕ್ಸ್ಬಿಡಿ.
ಅದೊಂದು ಟಾನಿಕ್ ಬರುತ್ತಲ್ಲ, ಅದು ಹಾಕೊಳ್ಳಿ.
ರೈಸ್.
ಮಚ್ಚಿ ಹೇಳಿ, ಹೊಟ್ಟೆ ತುಂಬ ಊಟ ಮಾಡ್ದಾ?
ಮೆಡಿಕಲ್ ಶಾಪ್ ನಿಮ್ಮ ಹತ್ರನೇ ಇದೆ ಹೆಂಗೋ.
ಹೊಟ್ಟೆ ತುಂಬ ಮಾಡಿದೆ.
Thank you ಬಂದಿದ್ದಕ್ಕೆ.
ಕರೆದಿದ್ದಕ್ಕೆ thank you.
ಅತ್ತೆ ಹೆಂಗೈತತ್ತೆ ಊಟ? ನೀನು ಮಾತೇ ಆಡಿಸ್ ನೋಡಿ, ಸ್ಕೂಲ್ಗೆ ಹೋಗೋ ಮಗು ಥರ ಬ್ಯಾಗ್ ಹಾಕೊಂಡಿದ್ದೀನಿ. ಬಾಯ್ ನಿಶಾ,
ಬಾಯ್ ಅಣ್ಣ.
ಕಾಳ ಉಳಿಸ್ಕೊ.
ಹುಷಾರಾಗಿ ಹೋಗಿ.
ಇಟ್ಕೊ ಹಂಗೆ.
ವಿನೋದ್ ಬಾಯ್, ನಿಧಾನಕ್ಕೆ ಹೋಗ್ಬೇಕು ಆಯ್ತಾ? ಮಂಗಳಮ್ಮ ಬಾಯ್.
ಮಂಗಳಮ್ಮ ತಗೊಳ್ಳಿ, ನೀವು ಹಿಡ್ಕೊಂಡ್ ಕುತ್ಕೊಳ್ಳಿ. ಆಂಟಿ ಬಂದಿಲ್ಲ, ಹಂಗಾಗಿ ಆಂಟಿ ಊಟ. ಟ್ರಾಫಿಕ್ ಜಾಮ್ ಹೋಗುತ್ತೆ.
ಓಕೆ,
ಹುಷಾರು ವಿನೋದ್, ನಿಧಾನ. ನಾಳೆ ಹೋಗಲ್ಲ ಶಾಪ್ ಹತ್ರ.
ಬಾಯ್ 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 ಬಾಯ್, ಹುಷಾರಾಗಿ ಹೋಗಿ.
ಆಯ್ತಾ? ಹುಷಾರು, ನೋಡ್ಕೊ ಎಲ್ಲ. ಬರ್ತೀವಿ ನಾವು.
ಮುಂದೆ ಒಂದಿನ ದೊಡ್ಡ ವ್ಯಕ್ತಿ ಐತೆ ಕಣೆ ಪುದ್ದು. ಹಬ್ಬದ ದಿನನೂ ಈ ಶ್ರದ್ಧೆ ಇಟ್ಟು ಬುಕ್ಸ್ ತೆಗೆದು ಓದ್ತಾ ಇದೆಯಲ್ಲ, ಗ್ರೇಟ್.
ಮೆಚ್ಚಿದೆ ಕಣಯ್ಯ.
ಎಷ್ಟಿದೆ ಕಣಯ್ಯ.
ಎಕ್ಸಾಮ್ ಓದ್ಕೆ ಅಲ್ವಾ?
ಯಾವ ಎಕ್ಸಾಮ್ ಅಪ್ಪನ ಮುಂದೆ ಕುಂಡಿಸ್ಬಿಟ್ಟು ಓದ್ಸು ಅಂತಂದ್ರೆ ನೀನ್ ಎಷ್ಟು ಗುರು ಓದಿರೋದು ಪಾಪ, ಓದ್ಲಾಗ ಅಷ್ಟೊಂದು ನಿಮಿಷ ಇಡ್ತೀಯಲ್ಲ.
ನಾನು ಓದು ಅಂತ ಹೇಳಲಿಲ್ಲ ಕಣ, ಓದು ಅಂತ ಹೇಳಲೇ ಇಲ್ಲ.
ಹಾ, ಓದು ಅಂತ ಹೇಳಲೇ ಇಲ್ಲ. ಎಸ್ ನೋಡಿ, ನಮ್ಮ ಮಾಮ ಅವ್ರ ಮನೆಯಲ್ಲಿ ಇಟ್ಟಿರುವ ಎಡೆ ಇದು. ಇವರು ನಮ್ಮ ಮಾಮ ಅವರ ಮಾವ, ಇವರು ನಮ್ಮ ರಜನಿ ಅಕ್ಕ ಅವರ ತಮ್ಮ.
ಅಣ್ಣ ಅಂತ ಹೇಳು.
ಹಾಂ, ನಮ್ಮ ಅಪ್ಪವ್ರ ಅಣ್ಣ. ಓಕೆ, ಸ್ವಲ್ಪ ಸುತ್ತಿ ಬಳಸಿ ಹೇಳ್ಬಿಟ್ಟೆ. ಆ್ಯಂಡ್ ಇವರು ನಮ್ಮ ತಾತ, ನಮ್ಮ ತಂದೆಯವರ ತಂದೆ, ನಮ್ಮ ತಂದೆಯವರ ತಾಯಿ, ನಮ್ಮ ತಂದೆಯವರ ತಂಗಿ, ಮೂರು ಜನ ಇಲ್ಲಿದ್ದಾರೆ, ಇಬ್ಬರು ಅಲ್ಲಿದ್ದಾರೆ. ಎಲ್ಲರಿಗೂ ಸೇರಿಸಿ ಎಡೆ ಇಟ್ಟಿರೋದು ಗೈಸ್ ಇದು. ಪ್ರತಿ ವರ್ಷ ನಾವು ಇಲ್ಲಿಗೆ ಬಂದು, ನಾನು ಮಧು ಇಬ್ಬರು ಬಂದು ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ. ನಮ್ಮ ತಂದೆಗೆ ನಮ್ಮ ಮನೇಲಿ ಇಡ್ತೀವಿ. ಇಲ್ಲಿ ನಮ್ಮ ಅಜ್ಜಿ ತಾತಂಗೆ ಮತ್ತು ನಮ್ಮ ರಜನಿಯವ್ರ ತಂದೆಗೆ, ರಜನಿಯವ್ರ ತಮ್ಮಂಗೆ, ಇಷ್ಟು ಜನಕ್ಕೆ ಇಡ್ತೀವಿ.
ಎಲ್ರಿಗೂ ಒಟ್ಟಿಗೆ ಒಟ್ಟಿಗೆ ಇಟ್ಬಿಟ್ಟಿರ ಬಟ್ಟೆ?
ಬಾಯ್ ಮಚಿ, ಮಚಿ ಬಾಯ್ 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 ಮಗನೇ, ಬಾಯ್ ಮಾಡ್ಬಿಡು.
ಜೆಂಟ್ಸ್ ಒಂದೇ ಜೊತೆ. ಅಜ್ಜಿ ತಾತಂಗೆ ಒಂದ್ ಜೊತೆ, ಅಜ್ಜಿ ತಾತನಿಗೆ ಒಂದ್ ಜೊತೆ, ಅಜ್ಜಿಗೆ ಒಂದ್ ಜೊತೆ.